ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ, ಹಾಗೆ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನೋಡಿ ಇಲ್ಲಿ ಅಮ್ಮ ಏನು ಮಾಡ್ತಿದ್ದಾರೆ. ಏನು ಮಾಡ್ಲಿತ್ತೀರಮ್ಮ?
ಇದು ಹೋಳ್ಗೆ ಸಾರು, ಕಟ್ಟಿನ ಸಾರು ಮಾಡಕ್ಕೆ ಮಸಾಲೆ ರುಬ್ಕೊಂಡಿನಿ.
ಏನೇನು ಹಾಕಿರಿ ಮಸಾಲ?
ಒಣ ಕೊಬ್ಬರಿ ಸುಟ್ಟು, ಒಂದು ಉಳ್ಳಾಗಡ್ಡಿ ಸುಟ್ಟು, ಮತ್ತು ಮೆಣಸ, ಲವಂಗ, ಒಂದು ಏಲಕ್ಕಿ.
ಈ ಶೇಂಗದ ಪುಡಿ ಯಾಕಮ್ಮ?
ಬದ್ನಿಕಾಯಿ ಪಲ್ಯಕ್ಕೆ.
ಇದೇನು?
ಅದು ಹಾಕಕ್ಕೆ, ಇದು ಎತ್ತಿಡ್ಲಕ್ಕ.
ಅದಾ ಬದ್ನಿಕಾಯಿ ಪಲ್ಯ ಮಾಡ್ಲಿಕ್ಕೆ ಬದ್ನಿಕಾಯಿ ಹಚ್ಚಿಟ್ಟಾರ ನೋಡ್ರಿ ಇಲ್ಲಿ. ಇದ್ರೊಳಗೆ ಏನಮ್ಮ?
ಹೋಳು
ಓನಾ ಹುಣ್ಸಿಕಾಯಿ, ಏನಿದು ಕಡಲೆಬ್ಯಾಳಿ.
ಕಡ್ಲೆಬೇಳೆ,
ಇದ್ರೊಳಗೆ ಏನದ?
ಬಜ್ಜಿ ಹಿಟ್ಟ,
ಬಜ್ಜಿ ಹಿಟ್ಟ. ಇದು ಖಾಲಿ ಬೊಗಣಿ. ಅಮ್ಮ ಈ ಈರುಳ್ಳಿ ಅದಕ್ಕೆ?
ಅದು ಬದ್ನಿಕಾಯಿ ಪಲ್ಯ.
ಅಮ್ಮ ಇದೇ ಅಂತಕ್ಕೆ ಈ ಥರ ಮಣಿ?
ಪೂಜೆ ಮಾಡ್ಬೇಕಲ್ರಿ ನೀವು ಸದ್ದು.
ಸ್ವಲ್ಪ ಜೋರಾಗಿ ಮಾತಾಡ್ರಮ್ಮ.
ಪೂಜೆ ಮಾಡ್ಬೇಕ್ರಿ, ಪೂಜೆ.
ಅದಕ್ಕೆ ಈ ಥರ ಮಣಿ ಜೋಡ್ಸಿರೋನು. ಇಲ್ಲ ಏನ್ ಮಾಡ್ಲಿತ್ತೀರಮ್ಮ?
ಬದ್ನಿಕಾಯಿ ಪಲ್ಯಕ್ಕ.
ಒಗ್ಗರಣೆ ಎಣ್ಣೆ ಕಾಯಕ್ಕೆ ಇಟ್ಟಿರಿ. ಅಲ್ಲಿ ಏನ್ ತಗೊಂತಿದ್ದೀರಮ್ಮ?
ಅಕ್ಕಿ ಏನಿವ ನೊರ್ಜು ಸಾಕಾಗಿದ್ರು ನಾವು ನೊರ್ಜು ಕಾಲಾಗಿ ಯಾಕರೆ ಆತ ಇವತ್ತು ಇಕ್ಕನಾಗಿದೆ ನೋಡು ಕಾಲ ನನಗರಿ.
ಅನ್ನ. ಈ ನೀರ್ ಯಾಕೆ ಅಮ್ಮ?
ಇದು ಕಟ್ಟಿಂದು ಬ್ಯಾಳಿ ಬಸ್ಕೊಂಡಿರೋ ನೀರು, ಇನ್ನೇ ರುಬ್ಬಿದ್ನೆಲ್ಲ ಅದು ಮಿಕ್ಸಿ ಜಾರ್ ತೊಳೆದು ಇದಕ್ಕೆ ಹಾಕಿ ನೀರು. ಈ ಬದ್ನಿಕಾಯಿ ಕಟ್ ಮಾಡಿ ಇಟ್ಕೊಂಡಿರಿ ಪಲ್ಯ ಮಾಡಕ್ಕೆ. ಇಲ್ಲಿ ಬ್ಯಾಳಿ ಕುದಿಸಿನಿ, ತೊಗರಿ ಬ್ಯಾಳಿ ಮಾಡಾಕತ್ತೀನಿ. ಇದ್ರದ್ದು ಹೆಂಗೆ ಕುದಿಸ್ಬೇಕಂತ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ, ಆದ್ರೆ ನಾನು ಸ್ವಲ್ಪ ಅರ್ಜೆಂಟಲ್ಲಿ ಮಾಡಾಕತ್ತೀನಿ. ಮತ್ತು ಇಲ್ಲಿ ಬಜ್ಜಿಗೆ ಹಿಟ್ಟು ಕಲಸಿ ಇಟ್ಕೊಂಡಿನಿ, ಅನ್ನಕ್ಕೆ ಇಟ್ಟೀನಿ. ಬದ್ನಿಕಾಯಿ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡಿನಿ. ಮತ್ತು ಇಲ್ಲಿ ಇದು ಸಾಂಬಾರು ಮಾಡೋಕೆ ಮಸಾಲೆ ಭಾರಿ ಮಸ್ತ್ ಆಕೈತಿ. ಒಂದು ಈರುಳ್ಳಿ, ಒಂದಿಟ್ಟು ಒಣ ಕೊಬ್ಬರಿ, ಲವಂಗ ಮತ್ತು ಮೆಣಸು, ಏಲಕ್ಕಿ ಹಾಕಿ ಈ ಥರ ಸುಟ್ಟು ರುಬ್ಕೊಂಡ್ರೆ ಭಾರಿ ಮಸ್ತ್ ಇರ್ತದೆ. ತೊಗರಿಬೇಳೆದು ಅದೇ ಕೆಲವೊಬ್ರಿಗೆ ಗೊತ್ತಿರಲ್ಲ, ನನಗೂ ಗೊತ್ತಿರಲಿಲ್ಲ, ನಾನು ಕೇಳಿ ತಿಳ್ಕೊಂಡಿದ್ದೆ ಯಾವ ಥರ ಮಾಡೋದು ಅಂತ. ಒಂದು ಸತಿ ಮಾಡೋಕೆ ಹೋಗಿ ತೊಗರಿಬೇಳೆ ಹೂರಣ ಮಾಡೋಕೆ ಹೋಗಿ ಪಾಯಸ ಮಾಡಿದ್ದೆ. ಅದಾದ್ಮೇಲೆ ಮತ್ತೆ ಕೇಳಿ ತಿಳ್ಕೊಂಡು ಮಾಡೀನಿ. ಇವಾಗ ನೋಡಿರಿ ಕರೆಕ್ಟಾಗಿ ಬಂದದ. ಇದನ್ನ ರುಬ್ಬಬೇಕು, ರುಬ್ಬಿಲ್ಲ. ತೊಗರಿಬೇಳೆ ಕಡ್ಲೆಬೇಳೆ ಮಾಡಿದಷ್ಟು ಸರಳ ಅಲ್ಲ ತೊಗರಿಬೇಳೆದು, ಸ್ವಲ್ಪ ಕಷ್ಟನೇ ಅದು. ತಿಳ್ಕೊಂಡ್ರೆ ಅದೇನು ಕಷ್ಟ ಇಲ್ಲ, ಆದರೆ ತಿಳ್ಕೊಳ್ಳೋವರೆಗೂ ಅಷ್ಟೇ ಅದು ಯಾವುದಾದ್ರೂ. ಫಸ್ಟ್ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡ್ರೆ ಇಲ್ಲೆಲ್ಲ ಕಟ್ ಮಾಡಿ ಇಟ್ಕೊಂಡಿನಿ, ಹಿಂಗೆಲ್ಲ ಹರಡ್ಕೊಂಡು.
ಜೋಡಿಸ್ಲಿ.
ಇಲ್ಲಿ ನಾ ಏನೇನು ತೊಗೊಂಬಂದಿನಂತ ನಿಮ್ಗೆ ಹಾಗೆ ತೋರಿಸ್ತೀನಿ ಅಂತ. ಈಗ ನನ್ಗಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ದೇವ್ರ ಪಳಾರ ತೊಗೊಂಬಂದಿದ್ದಿದ್ದು. ಈ ಕಡೆ ಇಟ್ಬಿಡು ಹಾಗೆ, ಅಲ್ಲಿಡು ದೇವ್ರ ಪಳಾರ.
ಯಾಕೆ?
ಇಲ್ಲೇ ನಾನು ತೋರಿಸ್ತೀನಿ ನಿಮಗೆ.
ಯೇ.
ಇವು ಇಲ್ಲಿ ಕೇಳಿದ್ರಿ, ಇಲ್ಲಿ ಇವಕ್ಕೆ ಕೇಳಿದ್ರೆ ಒಂದಕ್ಕೆ 150 ರೂಪಾಯಿ ಹೇಳಿದ್ರು ಒಂದಕ್ಕೆ. ನಾ 6 ತೊಗೊಂಬಂದಿದ್ದು ಒತ್ತಾಟೆ, 6 ಕೂಡಿ 100 ರೂಪಾಯಿ ಕೊಟ್ಟೀನಿ ನೋಡ್ರಿ. ಇದು 2, ಈ ಕಲರ್ 2, ಮತ್ತು ಈ ಕಲರ್ 2. ಇವು 6 ಅದಾವ ನೋಡ್ರಿ. 6ಕ್ಕೆ 100 ರೂಪಾಯಿ ಕೊಟ್ಟಿನಿ. ಇಲ್ಲಿ 150 ರೂಪಾಯಿ ಒಂದು ಹೇಳಿದ್ರಿ ಇವಕ್ಕೆ. ಹಂಗಂತ ಇಷ್ಟು ದಿನ ತೊಗೊಂಡಿದ್ದಿಲ್ಲ. ಈಗ ನೋಡ್ರಿ, ಇದೇನು ಬಗ್ಗೆ ಸಂಕಟ ಬರುತ್ತೆ ಏನು ಇಲ್ಲ, ಟೈಟ್ ಅದು. ಇಲ್ಲಿ ಮನ್ಬಲ್ ಕೂಸು ಐತಲ್ರಿ, ಕೂಸಿಗೆ ಆಮೇಲೆ ತೋರಿಸ್ತೀವಿ. ಅವನಿಗೆ ಅಂತೇಳಿ ತೊಗೊಂಬಂದೀನಿ. ಇದೊಂದು 5-6 ತಿಂಗ್ಳದ ಅದನ. ಇದು ಅಭಿಷೇಕ ಮಾಡಿಸಿರೋದು, ಕಾಯಿ ಕೊಟ್ಟಾರ. ಮತ್ತು ನನ್ಗೆ ಆರತಿ ಸಾಮಾನು ಬೇಕಾಗಿದ್ದು ಇದ್ದಿದ್ದಿಲ್ಲ ಆರತಿ ಮಾಡೋಕೆ. ದೀಪ ಹಚ್ಚಕ್ಕಿದ್ದು ಯಾವಾಗಾರ ಆರತಿ ಮಾಡ್ಬೇಕಂದ್ರೆ ದೀಪ ಎಲ್ಲ ಹಚ್ಚಿಟ್ಟಿರ್ತೀವಿ, ಆರತಿ ಮಾಡೋಕ್ಕೆ ಇದ್ದಿದ್ದಿಲ್ಲ. ಮತ್ತು ಕಳಸ್ ತೆಂಬಿಗೆ ಇದ್ದಿದ್ದಿಲ್ಲ ಮನ್ಯಾಗ. ಕಳಸ್ ತೆಂಬಿ ಇರಲೇಬೇಕು ಆರತಿ ಮಾಡೋ ಟೈಮಲ್ಲಿ. ಹಾಗಾಗಿ ಕಳಸ್ ತೆಂಬಿಗೆ ತೊಗೊಂಬಂದಿದ್ದೀನಿ. ಭಾಗ್ಯಾಗ ಸರ ಏನೇನೋ ತೊಗೊಂಡೆ, ಎಲ್ಲೆಲ್ಲ ಮಿಸ್ಸಾಗಿ ಹೋಗ್ಯಾವ. ಕಡೆಗೆ ಒಂದು ಸರ, ಒಂದು ಜೋಡು ಬಳಿ ಒಂದೇ ಸರ ಬಂದದ ಭಾಗ್ಯಾಗ. ಏನೇ ಸರ ಒಂದು 2-3 ತೊಗೊಂಡಿದ್ದೆ, ಬಳಿನೂ ಒಂದು 2-3 ತೊಗೊಂಡಿದ್ದೆ. ಮಿಸ್ ಆಗ್ಯಾವ ಎಕಡೆ ಕಡೆ ಮಿಸ್ ಆಗಿ ಇದು ಒಂದು ಬಂದೈತೆ ಈಗ ಬರೀ ನೋಡ್ರಿ.
ಅದು ಎಷ್ಟು ಚಂದ ಅವ.
ಕಳಸ್ ತೆಂಬಿಗೆ ತೊಗೊಂಡಿನಿ. ಇದು ಕೆಟ್ಟ ಕೊಟ್ಟು 180 ಹೇಳಿದ್ರು ಇದಕ್ಕೆ. ಇರು, ಇದಕ್ಕೆ 180 ಹೇಳಿದ್ರು, ನಾವು 120 ಕೊಟ್ಟಿದ್ದೆವು. ಮತ್ತು ಇವು ಆರತಿ ತಾಟ, ತಾಟ್ ತೊಗೊಂಡಿಲ್ಲ, ತಾಟ ಒಂದು ತೊಗೊಂಬರ್ಬೇಕ್ರಿ ನಾವು.
ಡಂಬೆ.
ಮತ್ತು ಇವು ಬಳಿ ನನಗತ್ತ ತೊಗೊಂಬಂದೀನಿ, ಬಂದ್ರೆ ಹಾಕೋತೀನಿ, ಬರ್ಲಿಕ್ಕೆ ಓಂ ನಮಃ ಶಿವಾಯ. ನನ್ನ ಕೈ ಬರೋದಿಲ್ಲ, ಗ್ಯಾರಂಟಿ ಇಲ್ಲ. ನನಗೆ ಅಂತ 2 ಜೋಡಿ ತೊಗೊಂಡ್ರೆ ಒಂದು ಜೋಡು ಹೋದು, ಒಂದು ಜೋಡಿ ಆ ಕಡೆ ಹೋಯ್ತು. ಮತ್ತು ಇಲ್ಲಿ ನೋಡ್ರಿ, ಈ ಥರ ತೊಗೊಂಡೀನಿ ಆರತಿವು.
ಹ್ಮ್.
ಆರತಿ ಮಾಡ್ಲಕ್ಕೆ ಇದ್ದಿದ್ದಿಲ್ಲ, ಈ ಥರ ತೊಗೊಂಡೀನಿ. ಇವು ಎರಡೂಕ್ಕೆ ಸೇರಿ 300 ರೂಪಾಯಿ ಹೇಳಿದ್ರು ಅವರು. ನಮ್ಮವ್ವ ಎಟ್ಟ ಜಮಾಯಿಸಿ ಕೊಟ್ರು ಅವರೇ, ನಮ್ಮವನೇ ಕೊಟ್ಟಾಳ.
ಹ್ಮ್.
ನಮ್ಮವ್ವ ಇದ್ದಾಗೇನೆ ಈ ಥರ ವಸ್ತುಗಳು ತೊಗೋತೀವಿ, ಯಾಕಂದ್ರೆ ನಮಗೆ ಗೊತ್ತಾಗೋದಿಲ್ಲ ಇದ್ರಾಗ ಯಾವುದು ಒರ್ಜಿನಲ್ ಏನು ಡೂಪ್ಲಿಕೇಟ್ ಎಲ್ಲ ಇರ್ತಾವೆ,
ಹ್ಮ್. ಅಮ್ಮ ನೋಡ್ತೋಗ್ಬೇಕಾಯ್ತಲ್ಲ.
ನಮ್ಗೆ ಗೊತ್ತಾಗಲ್ಲ. ಅವೆಲ್ಲ ನಡೀತೈತೆ. ಆಯ್ ಕೇಳಿ ತೊಗೊಂಡು ಇದು.
ಹ್ಮ್. ತೋ.
ಹಾಗಾಗಿ ನಮ್ಮವ್ವ ಸಂಗಾಟ ಇದ್ರಲ್ರಿ ನಮ್ಮ ಜೊತೆಗೆ, ಅವರಿಗೆ ಅವರೆಲ್ಲ ಚೆಕ್ ಮಾಡಿ ತೊಗೊಂಡ್ರು. ಅದಕ್ಕೆ ಈ ಸಾರಿ ಜಾಸ್ತಿ ತೊಗೊಂಡೆ. ಆ ಸಾರಿ ಒಂದೇ ತೆಮ್ಗಿ ತೊಗೊಂಬಂದಿದ್ದೆ ನಾ ಬರೀ. ತಾಟ್ ಒಂದು ತೊಗೋಬೇಕಾಗಿತ್ತು, ರೊಕ್ಕ ಇರಲಿಲ್ಲ, ಕಮ್ಮಿ ಇದ್ದು ರೊಕ್ಕ. ಹಾಗಾಗಿ ಇಷ್ಟು ಸಾಕು ನೋಡು, ಇನ್ನೊಂದು ಸತಿ ಹೋದಾಗ ತಾಟ್ ತೊಗೊಂಬಂದ್ರೈತೆ ಅಂತೇಳಿ ಈ ಬಿಟ್ಟು ತೊಗೊಂಬಂದೀನಿ ರೀ. ಈಗ
ತೋ.
ಏನದು ಬಳಿ ಭಾಗ್ಯನ ಬಳಿ ರೀ. ಈ ಇಂಥದ್ದು ಒಂದು ಜೋಡ್ ತೊಗೊಂಡಿದ್ದ, ಇಂಥವು ಎರಡು ಜೋಡೇನು ತೊಗೊಂಡಿದ್ದ. 100 ರೂಪಾಯಿಗೆ ಇಂಥವು 4 ಸೆಟ್ ಹೇಳಿದ್ರು ರೀ ಅವರು. 100 ರೂಪಾಯಿ 4 ಸೆಟ್ಟನ ಒಂದು 4-5 ಸಾರಿ ತೊಗೊಂಡಿವಿ ಹೊಸ ಮಂದಿ ಹೋಗಿ. ಒಂದು 500-600 ರೂಪಾಯಿದು ಬಳಿನೇ ತೊಗೊಂಡಿದ್ದೆವು. ಆದ್ರೆ ಉಳ್ದಿದ್ದೀವಿ ಎಡೆ ಬಳಿ ಉಳ್ದವು. ಎಲ್ಲ ಎಲ್ಲಿ ಹೋದತ್ತಾನೆ ಗೊತ್ತಾಗಲಿಲ್ಲ ನಮಗೆ ಗದ್ದಲದಾಗ. ಇದು ಸಂಘ ತೀರ್ಥಕ್ಕೆ ಹೋಗಿದ್ದೇವೆ ರೀ. ಈ ಸಂಘ ತೀರ್ಥದ ನೀರು ಅಂದ್ರೆ ದಾನಮಾಯಿ ಲಗ್ನ ಆಗಿದ್ದು, ಅಲ್ಲಿ ತೊಗೊಂಬಂದಿರೋ ನೀರು, ಬಾವಿ ನೀರು. ಮತ್ತು ಇದು ಒಂದು ಇದ್ದಿದ್ದಿಲ್ಲ ನಮ್ಮ ಮನ್ಯಾಗ. ಇಲ್ಲಿ ಕೇಳೋಣ ಇದಕ್ಕೆ 100 ರೂಪಾಯಿ ಹೇಳಿದ್ರು ಅವ್ರು, ನಾ 20 ರೂಪಾಯಿ ಕೊಡ್ತಂದೀನಿ. ಮತ್ತು ಇದು ಪೇಡೆ ನೋಡ್ರಿ, ಪೇಡೆ ಹೋಗಿ ಚಪಾತಿ ಆಗ್ಯದ.
ನನ್ನ ಫೇವ್ರೆಟ್ ಸ್ವೀಟ್ ಚಪಾತಿ ಆಗ್ಯಾವ. ನನ್ನ ಫೇವ್ರೆಟ್ ಪೇಡ ಇದು.
ದೇವಸ್ಥಾನಕ್ಕೆ ಹೋದಾಗ ಸ್ವೀಟ್ ತರ್ಬೇಕಂತೇಳಿ ಇದು ನಾನು ತಂದಿಲ್ಲ, ನಮ್ಮ ಅಕ್ಕ ಕೊಡ್ಸಾಳ.
ಏ ನನ್ನ ಫೇವ್ರೆಟ್ ಪೇಡ.
ಇದು ಈ ಥರ ಆಗೈತಿ, ಪೇಡೆ ಹೋಗಿ ಚಪಾತಿ ಆಗ್ಯದ.
ಚಪಾತಿ ಚಂದ
ಚಂದ ಇರ್ತದೆ ಇದು, ಪ್ಯೂವರ್ ಇದು ಇರ್ತೈತಿ, ಏನು ಖವಾ ಖವಾ ಪೇಡೆ ಇದು.
ಹಾ
ಇದು ಒಂದು. ಮತ್ತು ಇದು ಕಳಸ್ ತೆಮ್ಗಿ ಮೇಲೆ ಇಡ್ಲಾಕ ಈ ಥರ ನೋಡ್ರಿ, ಈ ಥರ ಕಳಸ್ ತೆಮ್ಗಿ ಮೇಲೆ ಇಡ್ಲಾಕ ಇದು ಅಂತಂದೀನಿ.
ಆ ಥರ ಇರ್ತಾರ.
ಹೋದ ವರ್ಷ ಒಂದು ಕೊಡ್ಸಿದ್ಲು ನಮ್ಮಕ್ಕ, ಮತ್ತು ಈ ವರ್ಷ ಒಂದು ಕೊಡ್ಸ್ಯಾಳ.
ನಿಮ್ಮಕ್ಕ ಯಾವಾಗಲೂ ಒಂದೊಂದು ವರ್ಷಕ್ಕೆ ಒಂದೊಂದು ಕಳಿಸ್ತಾರೆ ಬಿಡು.
ಮತ್ತು ಇದು ಅದೇ ಈ ಕೂಸಿನ ಅಂತ ಹೇಳಿದ್ನಲ್ಲ, ಇವರು ಮಗುಗಂತಂದಿದ್ನಲ್ಲ, ಅವರಿಗೆ ಇದು ಬೇಕಾಗಿತ್ತು ಅಂತ ಹೇಳಿದ್ರು ಅವರು. ಕಾರ್ಚಿಕೆ ಮಾಡ್ಲಿಕ್ಕೆ ಬೇಕಕ್ಕ ಇದ್ರು ಒಂದು ತೊಗೊಂಬ ಅಂತಂದಿದ್ರು, ಅವ್ರಿಗಂತೇಳಿ ಇದು ಒಂದು ತೊಗೊಂಬಂದೀನಿ. ಮತ್ತು ನಾನು ನಿಮ್ಗೆ ಅದು ಹಿಂದಿನ ವಿಡಿಯೋದಾಗ ತೋರ್ಸೀನಿ. ದಾರಿಗೆ ಹೋಗೋ ಟೈಮಲ್ಲಿ ಉಡಿ ತುಂಬ್ತಾರೆ, ಜಂಪರ್ ಪೀಸ್ ಬಾಳೆಹಣ್ಣದೆಲ್ಲ. ಈ ಥರದೊಂದು ಜಂಪರ್ ಪೀಸ್ ಕೊಟ್ಟಿದ್ದದ, ಮತ್ತೊಂದು ಮುತ್ತೈತನಕ್ಕೆ ಕೊಟ್ಟಿದ್ದು, ಕುಂಕುಮ ಅರ್ಶಿಣ ಪಳಾರ್ದ ಬಂದಿದ್ದು.
ಇದು ಫಸ್ಟ್ ನಾನು ತೋರಿಸ್ತೀನಿ.
ಅನ್ನ ಸ್ವಲ್ಪ ಸಣ್ಣ ಮಾಡಿ ಬರ್ತೀನಿ ರೀ. ಭಾಳ ಏನು ತೊಗೊಳಕ್ಕೆ ಹೋಗಿಲ್ಲ ನಾ, ಯಾಕಂದ್ರೆ ಬ್ಯಾಗ ಹೊತ್ಕೊಂಬರೋದು ಭಾಳ ಕಷ್ಟ ಆಕೈತಿ ಅಲ್ಲಿಂದ ಅಂತ ಹೇಳ್ಬಿಟ್ಟು ಜಾಸ್ತಿ ಏನು ತೊಗೊಳಕ್ಕೆ ಹೋಗಿಲ್ಲ. ನನ್ಗೆ ಮೇನ್ ಈ ಸದ್ಯಕ್ಕೆ ಏನು ಬೇಕು ನೋಡ್ರಿ ಅವು ಮಾತ್ರ ನಾ ತೊಗೊಂಬಂದ್ವಿ. ನನ್ಗೆ ಬೇಕಾಗಿರೋದು ಅರ್ಜೆಂಟ್ ಅಂದ್ರೆ ಇವೆಲ್ಲ ಬೇಕಾಗಿತ್ತು, ಮತ್ತು ಇದು ಬೇಕಾಗಿತ್ತು. ಇದು ಅಂತೂ ಮೇನ್ ಇಂಪಾರ್ಟೆಂಟ್ ಈಗ ನನಗೆ.
ನಾನು ಫಿಕ್ಸ್ ಮಾಡಿ ತೋರಿಸುತ್ತೆ.
ಹಾಗಾಗಿ ಇವು ಬೇಕಾಗಿರೋದು ಇಷ್ಟು ತೊಗೊಂಬಂದಿ. ನಾ ಬ್ಯಾಗ್ ಸಣ್ಣದೊಯ್ದಿದ್ದೆ, ಅದ್ರಾಗ ಯಾವ ವಸ್ತುಗಳು ಹಿಡಿಯಲಾಗಿದ್ದು, ಹಾಗಾಗಿ ಎಲ್ಲ ಕಮ್ಮಿ ಕಮ್ಮಿನೇ ತೊಗೊಂಬಂದೆ. ಹಾಗೆ ರೊಕ್ಕ ಕೂಡ ನಾವು ಸ್ವಲ್ಪನೇ ಇದ್ದು, ಜಾಸ್ತಿ ಇದು ತೊಗೊಂಡು ಹೋಗಿರಲಿಲ್ಲ. ಇಷ್ಟೆಲ್ಲ ತೊಗೊಂಬರ್ತೀನಿ ಅಂತ ಐಡಿಯಾನೇ ಇರಲಿಲ್ಲ ನನಗೆ. ನಮ್ಮವ್ವ ಬೇರೆ ಸಂಗಟ ಇದ್ರಲ್ರಿ, ಹಾಗಾಗಿ ಇವೆಲ್ಲ ತೊಗೊಂಡಂಗೈತಿ. ಯಾಕಂದ್ರೆ ಅವ್ರಿಗೆ ಗೊತ್ತಾಕೈತಿ ಯಾವುದು ಕೊಡಿಸ್ಬೇಕು, ಯಾವುದು ಚಲೋ ಇರ್ತದೆ ಅಂಥೇಳಿ. ಬೇರೆ ಎಲ್ಲ ಬಿಟ್ಟು ಇದು ಹೈಟ್ ಕಮ್ಮಿ ಇದೆ ಏನು ಬಗ್ಗೆ ನೋಡು ನೋಡು,
ಇಲ್ಲ ಬರಬರ. ಹೌದು,
ಹೈಟ್ ಕಮ್ಮಿ ಅದ ನೋಡು. ಇದು ಹೈಟ್ ಜಾಸ್ತಿ ಇರ್ತದೆ ಕೆಳಗಿಂದು, ಇದು ಕಮ್ಮಿ.
ಅಷ್ಟೇ ತಾನೇ ಬಿಡು, ಪರವಾಗಿಲ್ಲ.
ನಾನೀಗ ಜೋಡಿಸುತ್ತೇನೆ.
ಹೈಟ್ ಅದಾವ್ರಿ. ನಾನು ಸಣ್ಣ ಇದ್ದು ಮನ್ಯಾಗ ಇಟ್ಟಿಟ್ಟೆ ಇದ್ದು ಅಲ್ಲ, ಇವು ಸಣ್ಣ ಇದ್ದು ಅಲ್ಲಿ ಇಟ್ಟಿನ ದೇವ್ರ ಮುಂದೆ ಲಕ್ಷ್ಮೀ ಪೂಜೆ ಅದು ಮಾಡಿದಾಗ ಕಾಣಿಸಲ್ಲ, ಅಲ್ಲಿ ಇಟ್ರೆ ಕಾಣ್ಲಾರ್ದಂಗೆ ಇದ್ದವು ಅವು. ಸಣ್ಣ ಆಗಿಬಿಟ್ಟಿದ್ದು. ನಂಗೆ ಯಾವಾಗ ತೊಗೋತೀನಿ ಇದ್ರ ಮ್ಯಾಲೆ ಭಾಳ ಮನ್ಸಿತ್ತು, ಯಾವಾಗ ತೊಗೋತೀನಿ ನಾ, ಯಾವಾಗ ತೊಗೋತೀನಿ ಅನ್ನಂಗಾಗಿತ್ತು ನನಗೆ. ಅಂತೂ ತೊಗೊಂಬಿಟ್ಟೆ ನೋಡ್ರಿ. ಎಷ್ಟು ದೊಡ್ಡ ಅದ. ಕ್ರಾಸ್ ಕುಂದ್ರಿಸ್ಬೇಡ, ನಟ್ಟು ಹಾಳಾತ. ನೋಡ್ರಿ ಇವು ಈ ಥರ ಅದಾವ. ಇಟ್ಟು ಹತ್ರದ 15 ಸೈಜಿನ ಅದಾವ್ರಿ.
20 ಸೈಜ್.
ಹ್ಞೂ, ದೊಡ್ಡ ಅದಾವ ಅವು ಭೀ ಅದಾವ, ಇನ್ನೂ ಇಟ್ಟು ದೊಡ್ಡ ದೊಡ್ಡ ಅದಾವ.
ನಿಮ್ಮ ಸ್ಲೇಟ
ಅದು ಅದು ಐತೆ, ಅದು ತೊಗೊಳೋದು ಬೇರೆ ಲೆಕ್ಕನಾಗ ಐತೆ. ಅದು ತೊಗೊಳೋದು ದಾರಿ ಅನ್ನೋ ಟೈಮ್ ಬಂದಿಲ್ಲ.
ಅದು ದೇವ್ರ ಮನೆಗೆ
ಇಲ್ಲ, ಅದ್ರ ಪ್ಲ್ಯಾನಿಂಗ್ ಬೇರೆ ಅದ. ಅದು ಅವಾಗ ತೊಗೋತೀನಿ, ಅವು ಎರಡು ತೊಗೋತೀನಿ, ಅವು ಬಿಡಲ್ಲ.
ಯಾವ
ಎಲ್ಲಿ ಇಲ್ಲಿ ಇದ್ರಾಗ ಓಂ ಶಕ್ತಿ ಇಲ್ಲಿ ಕಾವೇರಮ್ಮನ ದೇವಸ್ಥಾನದಾಗ ಇಟ್ರಲ್ಲ ದೀಪ ಹಚ್ಚಕ ಅಂತ ತೊಗೋತೀನಿ.
ಅವು ಹಿಂಗ ಇಳಿ ಬಿಡ್ತಾವಲ್ಲ,
ದೊಡ್ಡ ದೊಡ್ಡ ಇಲ್ಲ, ಸೈಡಿಗೆ ಒಂದಾದ.
ಓ ಅಂತದ ನವಿಲ್ ತರ.
ಈ ಹಾಂ, ಅಷ್ಟು ದೊಡ್ಡದೇ ತೊಗೋಬೇಕಾಗಿತ್ತು, ಎಟ್ಟರಾಗಲಕ್ಕ ನೋಡು. ನೋಡ್ರಿ ಎರಡು ಜೋಡಿ ಮೇಲೆ ಇಟ್ಟದಾವ.
ಅಲ್ಲ ಹೈಟ್ ಬರಬರಿ.
ಇಟ್ಟು ದೊಡ್ಡ ಪೂಜೆಗೆ ಅದ ಇಟ್ಟಾಗ ಚಂದ ಅನ್ನಿಸ್ತಾವ್ರಿ, ಸಣ್ಣ ಸಣ್ಣ ಅದ್ರ ಬಗೆಹರಿಯಲ್ಲ.
ಚೀಟ ಬಗ್ಡುಮ್.
ಹಾಗಾಗಿ ಎಷ್ಟು ತೊಗೊಂಬಂದೀವ್ರಿ ಈ ಸದ್ಯ ಪೂಜೆಗೆ ಇವೆಲ್ಲ ಇಡಬೇಕು. ಏನು ತೊಗೊಂಬಂದೀವಿ ಎಲ್ಲ ಇಟ್ಟು ಪೂಜೆ ಮಾಡಕ್ಕೆ.
ಅಮ್ಮ ಇದ್ರಾಗೆ ದೀಪ ಹಚ್ಚಲಿ
ಇಲ್ಲ ಬಿಡಂಗೆ ಪೂಜೆ ಈಗ ಹಚ್ಚಬಾರ್ದು ದೀಪ. ನಂಗೆ ಈಗ ಯಾಕೋ ಬದಲಿ ಅನ್ಸುತ್ತೆ, ಎರಡು ಹೈಟ್ ಕಮ್ಮಿ.
ಸ್ವಲ್ಪ ತನಕ ಬಿಡು.
ಇಲ್ಲಿ ನೋಡಿದ್ರೆ ಇದು ಹೈಟ್ ಅನಿಸ್ತು, ಇಲ್ಲಿ ನೋಡಿದ್ರೆ ಇದು ಹೈಟ್ ಅನಿಸ್ತು.
ಅದು ಯಾಕೆ ಹಂಗದು?
ಏನೋ.
ಒಟ್ಟ ದೀಪ ಬಂದವಲ್ಲ ಸಾಕು. ಏನ್ ನೋಡಿದ್ರೆ ಎರಡು ಸೇಮೆ ಅವು. ನಾನು ಜೋಡಿಸುತ್ತೀನಿ.
ಆಯ್ತು ರೀ, ಇಟ್ಟು ಅದು ಇವು ಇಷ್ಟ ತೊಗೊಂಬಂದಿನಿ, ಭಾಳ ಏನು ತೊಗೊಂಬರಕ್ಕೆ ಹೋಗಿಲ್ಲ. ಹೋದರ್ಸ ಇದು ಒಂದು ತೊಗೊಂಬಂದಿದ್ದೆ ಹೋದಾಗ, ಇದು ಒಂದೇ ತೆಮ್ಗಿ ತೊಗೊಂಬಂದಿದ್ದೆ ನಾ.
ದೀಪ ನೋಡ್ರಿ ಅಷ್ಟು ಸಾಕು.
ಇಂಥದ್ದು ಇನ್ನೊಂದು ತೆಮ್ಗಿ ಬೇಕಾಗಿತ್ತು. ಇದು ಒಂದು ಗಂಟೆ ತಂದಿದ್ದೆ ಹೋದ ವರ್ಷ, ಒಂದು ಗಂಟೆ ಒಂದು ತೆಮ್ಗಿ ತಂದಿದ್ದೆ. ಇಂಥದ್ದು ಇನ್ನೊಂದು ತೆಂಬಿಗೆ ಮತ್ತು ಆರತಿ ತಾಟ್ ಬೇಕಾಗಿತ್ತು ನಂಗೆ.
ಸರಿ, ನಾನು ಜೋಡಿಸ್ತೀನಿ.
ರೊಕ್ಕ ಖಾಲಿ ಅದು ಬಂದೆವು ಹಂಗೆ.